ಇದು ನೋಡಿ ಸ್ನೇಹಿತರೆ, ನಾನು ಯಾವುದೇ ಎಸ್ ಬಿ ಐ ಬ್ಯಾಂಕ್ ಬ್ರ್ಯಾಂಚ್ಗೆ ಹೋಗದೇ ನನ್ನ ಮೊಬೈಲ್ನಿಂದನೇ ಇಂಟರ್ನೆಟ್ ಬ್ಯಾಂಕಿಂಗ್ ರಿಜಿಸ್ಟ್ರೇಷನ್ನ ಸಕ್ಸಸ್ಫುಲ್ಲಿ ಆಗಿ
ಆಕ್ಟಿವೇಶನ್.
ಮಾಡಿದ್ದೀನಿ. ನೀವು ಕೂಡ ಬ್ಯಾಂಕ್ ಬ್ರ್ಯಾಂಚಿಗೆ ಭೇಟಿ ನೀಡದೆ ನಿಮ್ಮ ಮೊಬೈಲ್ನಿಂದನೇ ಎಸ್ ಬಿ ಐ ಇಂಟರ್ನೆಟ್ ಬ್ಯಾಂಕಿಂಗನ್ನು ರಿಜಿಸ್ಟರ್ ಮಾಡೋದು ಹೇಗಂತ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಸಂಪೂರ್ಣವಾದಂತಹ ಮಾಹಿತಿ ಅರ್ಥ ಆಗುತ್ತೆ. ಒಂದೇ ಒಂದು ಪಾಯಿಂಟು ಮಿಸ್ ಆದರೂ ನಿಮಗೆ ಅರ್ಥ ಆಗಲ್ಲ. ಗೂಗಲ್ ಸರ್ಚಲ್ಲಿ ಬಂದು ಟೈಪ್ ಮಾಡಬೇಕು S B I net banking ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದಾಗ ಮೊದಲನೇ ಒಂದು ಲಿಂಕು ಏನು ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, retail dot online S B I dot S B I ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಬೇಕು. ಓಪನ್ ಮಾಡಿದಾಗ ಈ ರೀತಿಯಾದಂಥ ಒಂದು ಇಂಟರ್ಫೇಸು ನಿಮಗೆ ನೋಡೋಕ್ಕೆ ಸಿಗುತ್ತೆ. ಇವಾಗ ಇಲ್ಲಿ ಕಂಟಿನ್ಯೂ ಟು ಲಾಗಿನ್ ಅಂತ ಇರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಓಪನ್ ಆದಾಗ ಇಲ್ಲಿ ನೀವು ನೋಡ್ತಿರ್ಬೋದು, ಆಲ್ರೆಡಿ ನಿಮಗೆ ರಿಜಿಸ್ಟರ್ ಇದ್ದರೆ ಇಲ್ಲಿ ಲಾಗಿನ್ ಆಗ್ಬೋದು. ಈಗ ನಾವು ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡ್ತಾ ಇದೀವಲ್ಲ, ಆ ಕಾರಣದಿಂದ new user register here active ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈ ರೀತಿಯಾದಂಥ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಓಪನ್ ಆದಾಗ ಇಲ್ಲಿ ನಿಮಗೆ ಎರಡು ಆಪ್ಷನ್ಗಳು ನೋಡೋಕೆ ಸಿಗ್ತವೆ, New user registration, activation of user name. ಇಲ್ಲಿ ನಮಗೆ ನ್ಯೂ ಯೂಸರ್ ರಿಜಿಸ್ಟ್ರೇಷನ್ ಮಾಡಬೇಕಾಗಿದೆಯಲ್ಲ, ಆ ಕಾರಣಕ್ಕೆ ನಾವಿಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಿಮ್ಮ ಎಸ್ ಬಿ ಐ ಬ್ಯಾಂಕಿನ ಪಾಸ್ಬುಕ್ ಏನು ಇರುತ್ತಲ್ಲ, ಟ್ರಾನ್ಸಾಕ್ಷನ್ ಮಾಡಿರುವಂಥ ಪ್ರಿಂಟ್ ತೆಗೆದಿರುವಂಥ ಪಾಸ್ಬುಕ್ಕು, ಆ ಪಾಸ್ಬುಕ್ ಮೇಲೆ ನಿಮ್ಮ account number, C I F number, branch code ಮತ್ತು ಇನ್ನಿತರ ಮಾಹಿತಿಗಳು ಇಲ್ಲಿರ್ತವೆ. ಇದನ್ನು ಕಂಪ್ಲೀಟಾಗಿ ಫಿಲ್ ಮಾಡಬೇಕು. ನಾವು ನಮ್ಮ account number, C I F number ಮತ್ತು ಬ್ರಾಂಚ್ ಕೋಡ್ ಕೊನೆಯ ಐದು ಸಂಖ್ಯೆ ಇರ್ತಾವಲ್ಲ, ಎಸ್ ಬಿ ಐಯನ್ನು ಟೈಪ್ ಮಾಡಬಾರ್ದು. ಕೊನೆಯ ಐದು ಸಂಖ್ಯೆ ಕೇಳಿದಾರೆ ಇಲ್ಲಿ, ಆ ಐದು ಸಂಖ್ಯೆಯನ್ನು ಇಲ್ಲಿ ಟೈಪ್ ಮಾಡಬೇಕು. ಟೈಪ್ ಮಾಡಿಬಿಟ್ಟು ನಿಮ್ಮ ಕಂಟ್ರಿ ಅಂದರೆ ಫಸ್ಟ್ ಲಿಸ್ಟಲ್ಲೇ ಇಂಡಿಯಾ ಅಂತ ಇರುತ್ತೆ, ಆ ಇಂಡಿಯಾನ ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ಬ್ಯಾಂಕಿಗೆ ರಿಜಿಸ್ಟರ್ ಆಗಿರುವಂತಹ ಮೊಬೈಲ್ ನಂಬರು ನಿಮ್ಮ ಹತ್ರ ಆ್ಯಕ್ಟಿವ್ ಆಗಿರಬೇಕು, ಅದು ಆನ್ ಆಗಿರಬೇಕು. ಯಾಕಂದರೆ ಒ ಟಿ ಪಿ ಬೇಸ್ ಮೇಲೆ ಇಲ್ಲಿ ಆನ್ಲೈನ್ ಕೆಲಸಗಳು ಆಗ್ತವೆ. ಇದಾದ ನಂತರ ಇಲ್ಲಿ ಎರಡು option, limited transaction, full transaction ಅಂತಿರುತ್ತೆ. ನಾವು ಫುಲ್ ಟ್ರಾನ್ಸಾಕ್ಷನ್ ರೈಟ್ಸನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಈ ಕ್ಯಾಪ್ಷನನ್ನು ಈ ಕ್ಯಾಪ್ಚಾ ಬಾಕ್ಸಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿ ಇಲ್ಲಿ ನೀವು ಮೇಲೆ ನೋಡ್ ನೋಡ್ತಾ ಇದ್ದೀರಲ್ಲ ಅಗ್ರಿ ಬಟನು, ಆ ಅಗ್ರಿ ಬಟನನ್ನು ಫಸ್ಟ್ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಸಬ್ಮಿಟ್ ಬಟನು ಎನೇಬಲ್ ಆಗುತ್ತೆ. ಇವಾಗ ನಾವು ಅಗ್ರಿ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ಈ ಸಬ್ಮಿಟ್ ಬಟನ್ ಎನೇಬಲ್ ಆಯಿತು. ಇದು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಮುಂದುವರೆದ್ರೆ ನೀವೇನು ಬ್ಯಾಂಕ್ ಅಕೌಂಟ್ ಓಪನ್ ಮಾಡೋ ಟೈಮಲ್ಲಿ ರಿಜಿಸ್ಟರ್ ಮಾಡೋಕ್ಕೆ ಮೊಬೈಲ್ ನಂಬರನ್ನು ಕೊಟ್ಟಿರ್ತೀರೋ ಆ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಸೆಂಡ್ ಆಗುತ್ತೆ. ಈ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ನಿಮ್ಮ ರಿಜಿಸ್ಟರ್ ಆಗಿರುವಂತಹ ಮೊಬೈಲ್ ನಂಬರು ಆ್ಯಕ್ಟಿವ್ ಆಗಿರಬೇಕು, ಯಾವುದಾದ್ರೂ ಆ್ಯಕ್ಟಿವ್ ಪ್ಲ್ಯಾನ್ ಅದಕ್ಕೆ ಅನ್ವಯ ಆಗಿರಬೇಕು. ಬಂದಂಥ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಿ ಕನ್ಫರ್ಮ್ ಬಟನ್ ಇರುತ್ತಲ್ಲ, ಈ ಕನ್ಫರ್ಮ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕನ್ಫರ್ಮ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾದಂಥ ಎರಡು ಆಪ್ಷನ್ಗಳು ನಮಗೆ ನೋಡೋಕ್ಕೆ ಸಿಗ್ತವೆ. ಇಲ್ಲಿ ಎರಡು ಆಪ್ಷನ್ ಏನೇನಪ್ಪ ಅಂತಂದರೆ, I have my A T M card online registration without branch branch visit. ಅಂದರೆ ನೀವು ಯಾವುದೇ ಒಂದು ಬ್ಯಾಂಕಿಗೆ ಹೋಗದೇ ನಿಮ್ಮ ಮೊಬೈಲ್ ಮೂಲಕ ಅಥವಾ ಇಂಟರ್ನೆಟ್ ಡೆಸ್ಕ್ಟಾಪ್ ಮೂಲಕ ನೀವು ನೆಟ್ ಬ್ಯಾಂಕಿಂಗನ್ನು ರಿಜಿಸ್ಟರ್ ಮಾಡಬೇಕಂತಿದ್ರೆ A T M debit card ಕಡ್ಡಾಯವಾಗಿ ಇರಲೇಬೇಕು. ಎ ಟಿ ಎಮ್ ಡೆಬಿಟ್ ಕಾರ್ಡ್ನ ಪಿನ್ ಜನ್ರೇಟ್ ಮಾಡೋದು ಹೇಗಂತ ನೋಡಿಲ್ಲ ಅಂದರೆ ಅದರ ಒಂದು ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ. ನೀವು ಆ ವಿಡಿಯೋನ ನೋಡಿ ಎ ಟಿ ಎಮ್ ಪಿನ್ನನ್ನು ಸೆಟ್ ಮಾಡ್ಬೋದು. ಇದಾದ ನಂತರ ಎರಡನೇ ಒಂದು ಆಪ್ಷನ್ ಏನಿದೆಯಲ್ಲ, I don't have my A T M card. ಒಂದು ವೇಳೆ ನಿಮ್ಮ ಹತ್ರ ಎ ಟಿ ಎಮ್ ಕಾರ್ಡ್ ಇಲ್ಲ ಅಂತಂದರೆ ನೀವು ಬ್ಯಾಂಕಿನ ಥ್ರೂ ಹೋಗಿ ಲೆಟರ್ ರಿಕ್ವೆಸ್ಟ್ರೇಷನ್ ರಿಕ್ವೆಸ್ಟ್ ಕೊಡ ಕೊಟ್ಟು ಕೊಟ್ಟ ನಂತರ ನೀವು ಇಂಟರ್ನೆಟ್ ಬ್ಯಾಂಕಿಂಗ್ನಲ್ಲಿ ಆ್ಯಕ್ಟಿವ್ ಮಾಡ್ಬೋದು. ನಮ್ಮ ಹತ್ರ ಎ ಟಿ ಎಮ್ ಕಾರ್ಡ್ ಇದೆ, ನಾವು ಈ ಒಂದು ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಸೆಲೆಕ್ಟ್ ಮಾಡಿಕೊಂಡು ಮುಂದುವರೆದ್ರೆ ನಿಮಗೆ ಇಶ್ಯೂ ಆಗಿರುವಂತಹ ಆ್ಯಕ್ಟಿವ್ ಆಗಿರುವಂತಹ ಕಾರ್ಡ್ ನಂಬರು ಇಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. A T M cum debit card ಇರುತ್ತಲ್ಲ, ಆ ಕಾರ್ಡ್ ನಂಬರು, ಆ ಕಾರ್ಡ್ ನಂಬರ್ ಮೇಲೆ ಇರುವಂಥ ಹೆಸರು, ಕಾರ್ಡ್ನ ಸ್ಥಿತಿ, ಟೈಪ್ ಆ್ಯಕ್ಟಿವೇಶನ್ ಆಗಿರುತ್ತದೆ. ನಾವಿಲ್ಲಿ ನಮಗೆ ಇರುವಂತಹ ಎ ಟಿ ಎಮ್ ಕಾರ್ಡ್ ಏನಿದೆಯಲ್ಲ ಇದ್ರ ಮೇಲೆ ಟಿಕ್ ಮಾಡಬೇಕು. ಟಿಕ್ ಮಾಡಿಬಿಟ್ಟು ಕನ್ಫರ್ಮ್ ಬಟನ್ ಇದೆಯಲ್ಲ, ಈ ಕನ್ಫರ್ಮ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮುಂದುವರೆದ್ರೆ ಕೆಲವು ಮಾಹಿತಿಗಳನ್ನು ಫಿಲ್ ಮಾಡೋಕ್ಕೆ ಹೇಳುತ್ತೆ. ಡೆಬಿಟ್ ಕಾರ್ಡ್ ವ್ಯಾಲಿಡೇಷನ್ ಮಾಡೋಕ್ಕೆ ಇಲ್ಲಿ ನಮಗೆ ಆ ಕಾರ್ಡ್ ಮೇಲೆ ಹೇಗೆ ಹೆಸರಿರುತ್ತೋ ಅದನ್ನು ಕ್ಯಾಪಿಟಲ್ ಲೆಟರಲ್ಲಿ ಕ್ಯಾಪಿಟಲ್ ಲೆಟರಲ್ಲಿ ಫಿಲ್ ಮಾಡಬೇಕು. ನೋಡಿ, ಕಡ್ಡಾಯವಾಗಿ ಅದನ್ನು ಕ್ಯಾಪಿಟಲ್ ಲೆಟರಲ್ಲಿ ಅದರಲ್ಲಿ ಎ ಟಿ ಎಮ್ ಕಾರ್ಡ್ ಮೇಲೆ ಯಾವ ಹೆಸರು ನಮೂದಾಗಿರುತ್ತೋ ಅದನ್ನು ಮಾತ್ರ ಇಲ್ಲಿ ಎಂಟರ್ ಮಾಡಬೇಕು. ಅದರ ಬಿಟ್ಟು ಬೇರೆ ಯಾವುದೇ ಎಕ್ಸ್ಟ್ರಾ ಚಾರ್ಟರ್ ಅಥವಾ ಅಕ್ಷರಗಳನ್ನು ಸೇರಿಸಬಾರ್ದು. ಅದು ಇಂಗ್ಲೀಷ್ನಲ್ಲಿ ಟೈಪ್ ಮಾಡಬೇಕು. ಟೈಪ್ ಮಾಡಿದ ನಂತರ ಕಾರ್ಡ್ ವ್ಯಾಲಿಡಿಟಿ ಅಂತ ಇರುತ್ತೆ ನೋಡಿ, ಎಕ್ಸ್ಪೈರಿ ಎಕ್ಸ್ಪೈರಿ ವ್ಯಾಲಿಡಿಟಿ ಇರ್ತಲ್ಲ, ಆ ಎಕ್ಸ್ಪೈರಿ ಡೇಟನ್ನು ಇಲ್ಲಿ ಮಂತ್ ಇಯರ್ ಹಾಕಬೇಕು. ಹಾಕಿದ ನಂತರ PIN, A T M card PIN ನಾವು ಜನರೇಟ್ ಮಾಡಿದ್ವಲ್ಲ, ಆ ಎ ಟಿ ಎಮ್ ಕಾರ್ಡ್ ಪಿನ್ನನ್ನು ಇಲ್ಲಿ ಸೆಟ್ ಮಾಡಬೇಕು, ಎಂಟರ್ ಮಾಡಬೇಕು. A T M card PIN set ಮಾಡೋದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಇದೆ, ನೋಡಿ ಹೋಗಿ ನೋಡ್ಬೋದು. ಇಲ್ಲಿ ಪಿನ್ನನ್ನು ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ನಂತರ ಈ ಕ್ಯಾಪ್ಷನ್ ಬಾಕ್ಸಲ್ಲಿ ಈ ಕ್ಯಾಪ್ಷನನ್ನು ಎಂಟರ್ ಮಾಡಬೇಕು. ಎಂಟರ್ ಮಾಡಿ ಮುಂದುವರೆದ್ರೆ ಇಲ್ಲಿ ಪ್ರೊಸೀಡ್ ಇದೆಯಲ್ಲ, ಈ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಸಕ್ಸಸ್ ಅಂತ ಬಂತು. ರೆಫರೆನ್ಸ್ ನಂಬರ್ ಇಲ್ಲಿ ನಿಮಗೆ ನೋಡೋಕೆ ಸಿಗುತ್ತೆ. Plus status, net banking registration status successfully ಅಂತ ತೋರಿಸ್ತಾ ಇದೆ. ಟೈಮು ಮತ್ತು ಈ ಡೀಟೇಲ್ಸ್ ಎಲ್ಲ ನಾವು ಫಿಲ್ ಮಾಡಿದ ನಂತರ ಇದೊಂದು ಪೇಜು ನಮಗೆ ನೋಡೋಕೆ ಸಿಗುತ್ತೆ. ಈಗ ನೀವು ಸಡನ್ಲಿ ಈ ಆ್ಯಪ್ ಅಥವಾ ಪೇಜನ್ನು ಕ್ಲೋಸ್ ಮಾಡೋದಾಗಲಿ ರಿಫ್ರೆಶ್ ಮಾಡೋದಾಗಲಿ ಮಾಡಬಾರ್ದು. ಇಲ್ಲಿ ಕೆಳಗಡೆ ಅವರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ನೋಡಿ, please do not refresh or close this page. ಇದನ್ನು ಕ್ಲೋಸ್ ಮಾಡಬಾರ್ದು. ಆಟೋಮೆಟಿಕ್ ಆಗಿ ನಾವು ಏನೀಗ ಯೂಸರ್ ನೇಮು ಮತ್ತು ಪಾಸ್ವರ್ಡ್ ಸೆಟ್ ಮಾಡಬೇಕಲ್ಲ, ಆ ಒಂದು ಪೇಜ್ ಓಪನ್ ಆಗುತ್ತೆ. ನೋಡಿ, ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಯೂಸರ್ ನೇಮಪ್ಪ ಅಂತ ಅಂತಂದರೆ ಏನು ಅಂದರೆ ಅದು ಯೂನಿಕ್ ಆಗಿರಬೇಕು. ಯೂಸರ್ ನೇಮು ನಾವು ಲಾಗಿನ್ ಆಗೋಕ್ಕೆ ಅಂತ ಒಂದು ಗುರುತು. ಹೇಗೆ ನೀವು Instagram I D user name ಮತ್ತು ಜಿಮೇಲ್ ಯೂಸರ್ ನೇಮು ಅದನ್ನು ಎಂಟರ್ ಮಾಡ್ತೀರೋ ಅದೇ ರೀತಿ ನಿಮ್ಮ ಇಷ್ಟವಾದಂತಹ ಯೂಸರ್ ನೇಮನ್ನು ಇಲ್ಲಿ ಎಂಟರ್ ಮಾಡಿ ಚೆಕ್ ಯೂಸರ್ ನೇಮ್ ಅವೈಲೇಬಿಲಿಟಿ, ನೀವು ಎಂಟರ್ ಮಾಡಿರುವಂತಹ ಯೂಸರ್ ನೇಮ್ ಅವೈಲೇಬಲ್ ಇದೆಯೋ ಇಲ್ಲೋ ಅಂತ ಚೆಕ್ ಮಾಡೋಕ್ಕೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಒಂದು ವೇಳೆ ಇದ್ದರೆ ಗ್ರೀನಲ್ಲಿ ಅವೈಲೇಬಲ್ ಅಂತ ಇರುತ್ತೆ, ಇಲ್ಲ ಅಂತಂದರೆ ರೆಡ್ಡಲ್ಲಿ not available ಇರುತ್ತೆ. ನೀವು ಮತ್ತೆ ನೀವು ಇಷ್ಟ ತಕ್ಕಂತಹ ಯೂಸರ್ ನೇಮನ್ನು ಅಲ್ಲಿ ಚೇಂಜ್ ಮಾಡಬೇಕು. ಮಾಡಿದ ನಂತರ ಇಲ್ಲಿ ಅಕ್ಸೆಪ್ಟ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆಯಲ್ಲ, ಇದ್ರ ಮೇಲೆ ಟಿಕ್ ಮಾಡಬೇಕು. ಟಿಕ್ ಮಾಡಿ ನಮಗೆ ಇಷ್ಟವಾದಂಥ, ಅಂದರೆ ಯಾವುದೇ ರೀತಿಯಾಗಿ ಬಹಳ ಈಸಿಯಾಗಿ ಇರಬಾರ್ದು. ಫಾರ್ ಎಕ್ಸಾಂಪಲ್ ಇಲ್ಲಿ ಅವರು ಇನ್ಸ್ಟ್ರಕ್ಷನ್ನೇ ಕೊಟ್ಟಿದ್ದಾರೆ. ಎಕ್ಸಾಂಪಲ್ ರವಿ ಶರ್ಮಾ ಅಂತಿದೆ, ಅದರ ಹೆಸರು ನೀವು ರವಿ ರಾಜೀವ್ ಒನ್ ಟು ತ್ರೀ ಇಂಥವೆಲ್ಲ ಎಂಟ್ರಿ ಮಾಡಬಾರ್ದು. ಎಂಟು ಅಕ್ಷರಕ್ಕಿಂತ ಮೇಲ್ಪಟ್ಟಾಗಿರ್ಬೇಕು ಆ ಪಾಸ್ವರ್ಡು. ನೀವು ಭಾಳ ಶಾರ್ಟ್ ಪಾಸ್ವರ್ಡು ಕೂಡ ಎಂಟರ್ ಮಾಡೋಂಗಿಲ್ಲ. ಎಂಟು ಅಕ್ಷರ, ಅದು capital letter, small letter, special character, special character ಕೂಡ ಒಳಗೊಂಡಿರಬೇಕು. ಇಲ್ಲಿ password should contain at least one digit, ಅಂದರೆ ಡಿಜಿಟ್ ಸಂಖ್ಯೆ ಆಗಿರಬೇಕು, ಅಕ್ಷರಗಳಾಗಿರಬೇಕು, ಅದು ಸ್ಮಾಲ್ ಲೆಟರ್ ಆಗಿರಬೇಕು ಮತ್ತು ಕ್ಯಾಪಿಟಲ್ ಲೆಟರ್. ಅದ್ರ ಜೊತೆಗೆ ಇಲ್ಲಿ ಸ್ಪೆಷಲ್ ಚಾರ್ಟ್ ಅಂತ ನೋಡಿ, ಎಟ್, ಹ್ಯಾಶ್, ಡಾಟು ಇವುಗಳನ್ನು ಸೇರಿಸಬೇಕು. ನೋಡಿ, ಪಾಸ್ವರ್ಡ್ಗೆ ಸಂಬಂಧಪಟ್ಟಂತೆ ಈ ಒಂದು ಇನ್ಸ್ಟ್ರಕ್ಷನ್ಗಳನ್ನು ನೀವು ನೋಡ್ಕೋಬಹುದು. ಇದನ್ನು ಸ್ಕ್ರೀನ್ಶಾಟ್ ತಗೊಂಡು ನೀವು ನೋಡಿ ಇದರ ತಕ್ಕಂತೆ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೋಬೇಕು. ಇಲ್ಲಿ ನಾವು ಪಾಸ್ವರ್ಡನ್ನು ಸೆಟ್ ಮಾಡಿದ್ದೀವಿ, ಅಂದರೆ ಎಂಟರ್ ಮಾಡಿದ್ದೀವಿ. ಎಂಟರ್ ಮಾಡಿದ ನಂತರ ಈ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ಈ ರೀತಿಯಾದಂಥ ಒಂದು ಪೇಜ್ ಸಕ್ಸಸ್ಫುಲ್ ಆಗಿರುವಂಥ ಪೇಜ್ ಓಪನ್ ಆಗುತ್ತೆ. Successfully registered for internet banking ಅಂತ ಮೆಸೇಜ್ ಬರುತ್ತೆ. ಇವಾಗ ನಿಮ್ಮ ಯೂಸರ್ ನೇಮು ಮತ್ತು ಪಾಸ್ವರ್ಡು ಇವುಗಳನ್ನು ಎಂಟರ್ ಮಾಡಿ ಇಂಟರ್ನೆಟ್ ಬ್ಯಾಂಕಿಂಗ್ ಅನುಭವನ. ಇಂಟರ್ನೆಟ್ ಬ್ಯಾಂಕಿಂಗ್ ಸಕ್ಸಸ್ಫುಲಿ ರಿಜಿಸ್ಟರ್ ಆದ ನಂತರ ಮತ್ತೆ ನಾವು ಮರಳಿ ಬ್ರೌಸರನ್ನು ಓಪನ್ ಮಾಡಬೇಕು. ಗೂಗಲ್ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿ ನಮ್ಮ ಫಸ್ಟ್ ಕೆಲಸ ಏನಪ್ಪ ಅಂತಂದರೆ ನಿಮ್ಮ ಎಲ್ಲ ಬ್ರೌಸಿಂಗ್ ಹಿಸ್ಟ್ರಿ ಏನಿರುತ್ತಲ್ಲ ಅದನ್ನು ಕ್ಲೋಸ್ ಮಾಡಬೇಕು. ಯಾವುದೇ ರೀತಿಯಾದಂಥ ಬ್ರೌಸಿಂಗ್ ಹಿಸ್ಟ್ರಿ ಇರಬಾರ್ದು, ಎಲ್ಲ ಡಿಲೀಟ್ ಮಾಡಿರಬೇಕು. ಡಿಲೀಟ್ ಮಾಡಿದ ನಂತರ S B I net banking login ಅಂತ ಇರುತ್ತಲ್ಲ, ಆ ಪೇಜನ್ನು ಓಪನ್ ಮಾಡಬೇಕು. ಇಲ್ಲಿ ನಾವು ಏನು ಸೆಟ್ ಮಾಡಿದ್ದೀವಲ್ಲ ಯೂಸರ್ ನೇಮು ಮತ್ತು ಪಾಸ್ವರ್ಡು, ಅದನ್ನು ಇಲ್ಲಿ ಎಂಟರ್ ಮಾಡಬೇಕು. ಯೂಸರ್ ನೇಮು ಮತ್ತು ಪಾಸ್ವರ್ಡು ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ನಂತರ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಸೆಂಡ್ ಆಗುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ S B I inter ಬ್ಯಾ ಇಂಟರ್ನೆಟ್ ಬ್ಯಾಂಕಿನ ಒಂದು ಹೋಮ್ ಪೇಜು ಓಪನ್ ಆಗುತ್ತೆ. ಆ ಹೋಮ್ ಪೇಜು ಈ ರೀತಿಯಾಗಿರುತ್ತೆ ನೋಡಿ. ನಿಮ್ಮ ಸಂಪೂರ್ಣವಾದಂತಹ ಮಾಹಿತಿಯನ್ನು ಒಳಗೊಂಡಿರುವಂತಹ ನೆಟ್ ಬ್ಯಾಂಕಿಂಗ್ನ ಹೋಮ್ ಪೇಜ್ ಇದು. ಇಲ್ಲಿ ಮಿನಿ ಸ್ಟೇಟ್ಮೆಂಟು, ಚೆಕ್ ಬುಕ್ಕು ಮತ್ತು ಇನ್ನಿತರ ಸೇವೆಗಳನ್ನು ಆ್ಯಕ್ಟಿವೇಶನ್ ಮಾಡೋದು ಹೇಗಂತ ಮಾಹಿತಿಯನ್ನು ಮುಂದಿನ ಒಂದು ವಿಡಿಯೋಗಳಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಇಂತಹ ಅದ್ಭುತ ವಿಡಿಯೋಗಳಿಗಾಗಿ ಮಾಹಿತಿ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.